ರಾಜ್ಯಾದ್ಯಂತ ಏನ ಹೋರಾಟಕ್ಕೆ ಕರೆದೀವಿ ಆ ಹೋರಾಟ ನಡೆದ ಇವತ್ತಿಗೆ ಒಂಬತ್ತನೇ ದಿನ ಆಗಿದೆ ಇವತ್ತ ಗುರ್ಲಾಪುರ್ ಕ್ರಾಸ್ನಾಗ ಪ್ರಾರಂಭ ಆದಂತ ಹೋರಾಟ ಇಡೀ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಆಗಿದೆ ಈ ಹೋರಾಟದಾಗ ನಮಗೆ ನ್ಯಾಯ ಸಿಗುವವರಿಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಏನ ಎಲ್ಲ ರೈತರ ಹಠ ತೊಟ್ಟ ಇವತ್ತ ಬೀದಿಗಳನ್ನ ಬಂದ್ ಮಾಡಿ ರೋಡ್ ರಸ್ತೆಗಳನ್ನು ಬಂದ್ ಮಾಡಿ ಹೋರಾಟ ಮಾಡ್ತಾ ಇದೀವಿ ಅದಕ್ಕೆ ಇವತ್ತಿನ ದಿನ ನಾವು ಉದುಪುಡಿ ಗ್ರಾಮದೊಳಗ ಇವತ್ತ ಸನ್ಮಾನ್ಯ ಅಶೋಕನ ಪಟ್ಟಣ ಅವರು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು ಇವರು ಈಗ ಈ ಹೋರಾಟದಾಗ ಪಾಲ್ಗೊಂಡಿದ್ದಾರೆ ದಯಮಾಡಿ ನಾವು ಅವ್ರಿಗೆ ರೆಕ್ವೆಸ್ಟ್ ಮಾಡುದೇನಂತಂದ್ರೆ ನಮ್ಗ ನ್ಯಾಯ ಸಿಗೋ ಮಠ ಸನ್ಮಾನ್ಯ ಶಾಸಕರು ಯಾಕಂತ ಸರ್ಕಾರ ಸರ್ಕಾರನ ಇಲ್ಲಿ ಬಂದಾಗ ಇವತ್ತು ನಮಗೆ ನ್ಯಾಯ ಸಿಕ್ಕಂತ ಒಂದು ಭರವಸೆ ಆಗೈತಿ ಅದಕ್ಕೆ ಇವತ್ತಿನ ದಿನ ಇವತ್ತಿನ ದಿನ ನಾವು ಸನ್ಮಾನ್ಯ ಶಾಸಕರನ್ನ ಒಂದು ಮನವಿ ಮಾಡ್ಕೊಂಡು ಏನಂತಂದ್ರ ಈ ನಮ್ಮ ಹೋರಾಟದ ಏನ ನಮ್ಮ ಬೇಡಿಕೆ ಐತಿ ನೂರ ಇದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ವ್ಯವಸ್ಥೆಯನ್ನ ಮಾಡಬೇಕು ನಮ್ಮ ತಾಲೂಕಾವಿ ನಾಯಕರಾದಾರ ಅವ್ರು ಮುಟ್ಟಿಸುವಂತ ವ್ಯವಸ್ಥೆ ಮಾಡಬೇಕು ಅದೇ ರೀತಿಯಾಗಿ ಇವತ್ತಿನ ಹೋರಾಟದೊಳಗ ನಮ್ಮ ರಾಮದುರ್ಗ ತಾಲೂಕಿನೊಳಗ ಸ್ವಲ್ಪ ಅಸ್ತವ್ಯಸ್ತ ಆಗೈತೆ ಅನ್ನೋ ವಿಚಾರ ಗೊತ್ತಾದಾಗ ಇವತ್ತ ಹೋರಾಟಕ್ಕ ರೈತ ಸಂಘದ ವತಿಯಿಂದ ನಾವು ತಮ್ಮ ಜೊತೆ ಇದ್ದಾಗ ಸನ್ಮಾನ್ಯ ನಮ್ಮ ನಾಯಕರು ಬಂದಾರ ಅದಕ್ಕೆ ನಮ್ಮ ಹೋರಾಟಕ್ಕೆ ಮತ್ತಷ್ಟು ಬಲ ಸಿಕ್ಕಾಗ್ಯದ ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ ಸನ್ಮಾನ್ಯ ಶಾಸಕರ ಹತ್ಯೇಕ ಇವತ್ತ ಏನ ನಮ್ಮ ತಾಲೂಕಿನೊಳಗೆ ಇರ್ತಕ್ಕಂಥ ಫ್ಯಾಕ್ಟರಿಯನ್ನ ಚಾಲೋ ಮಾಡಿ ನೀವು ಅನ್ಯಾಯ ಮಾಡಕೀರಿ ಅಂತ ಹೇಳಿ ನಾನು ಗುರ್ಲಾಪುರ್ ಹೊಂಟಾಗ ನಮ್ಮ ಎಲ್ಲಾ ರೈತ ನಾಯಕರ ತಡೆದ ನನ್ನ ಇಲ್ಲೇ ಈ ಹೋರಾಟದವ್ರು ಇರ್ಬೇಕು ಅಂತ ಹೇಳಿದಾರೆ ಅದಕ್ಕೆ ನಾನು ರಾಮೂರು ತಾಲೂಕಿನ ಸಮಸ್ತ ಎಲ್ಲ ರೈತರ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ ಇವತ್ತ ನಮ್ಮ ಹೋರಾಟದಲ್ಲಿ ನೀವು ಪಾಲ್ಗೊಳ್ಬೇಕು ಈ ರೈತರ ನಾಯಕರ ಏನ್ ಹೇಳ್ತಾರಲ್ಲ ಈ ಪ್ಯಾಟ್ರೋಲ್ ವಿಚಾರ ಆಗಿರ್ಬಹುದು ಇನ್ನೊಂದು ವಿಚಾರ ಆಗಿರ್ಬಹುದು ಅದು ಇಳಿಯೋವರೆಗೆ ಇವತ್ತು ನಮ್ಮ ಜೊತೆ ಇರಬೇಕಂತೆ ತಮ್ಮಲ್ಲಿ ಸಭೆ ಮೂಲಕ ನಾನು ತಿಳ್ಕೊತ ಇದ್ದೀನಿ ಅದೇ ರೀತಿಯಾಗಿ ಈಗ ಈ ಸಾವಕರ ಉದ್ದೇಶಿಸಿ ಮಾತಾಡಬೇಕು ಮತ್ತೆ ಸನ್ಮಾನ್ಯ ಶಾಸಕರ ನಮ್ಮ ಜೊತೆ ಹೋರಾಡದ ಇರ್ಬೇಕಂತ ಹೇಳಿ ನಾನು ಧನ್ಯವಾದ ಹಮ್ಮಿಕೊಂಡಂತ ಈಗ ಎಂಟೈದು ದಿವಸ ಪ್ರಯೋಗ ಈಗ ಎಂಟೈದು ದಿವಸ ಆದರೂ ಸರ್ಕಾರದ ಒಂದು ಧೋರಣೆ ಸಲುವಾಗಿ ಎಲ್ಲರೂ ಚಳವಳಿ ಪ್ರಾರಂಭಿಸಿದ್ದಾರೆ ಈಗ ನಮ್ಮ ನೆಚ್ಚಿನ ನಾಯಕರು ಆದಂತ ಅಶೋಕ ಪಟ್ಟಣ ಅವರು ನಮ್ಮ ರಾಮ ಶಾಸಕರು ಅವರು ಸಹ ಈ ಒಂದು ನಾವು ಯಾಕಂದ್ರೆ ಅವ್ರು ಎಲ್ಲಿ ವಿನತಿ ಆಗಿ ನೋಡ್ಕೊಂಡು ಅಂದ್ರ ನೀವೆಲ್ಲರೂ ರೈತರ ಬಣ್ಣ ಆಗಿ ಇರ್ರಿ ಯಾಕಂದ್ರೆ ರೈತರ ಒಂದ ಏನೋ ಕೂಗುಗಳನ್ನ ಕೇಳಾಕ ಏನೋ ಸ್ಟ್ರೈಕ್ ಎಲ್ಲೆಲ್ಲಿ ನಡೆದ ಎಲ್ಲೆಲ್ಲಿ ಹೋಗಿರ್ಬೇಕಲ್ಲ ಅದು ಹೋಗಿ ಅವ್ರ ಸಮಾಧಾನ ನಾವು ನಿಮ್ ನಮ್ಮ ನಮ್ ಎಲ್ಲ ನಮ್ದು ಚರ್ಚೆ ನಡೆದೈತಿ ಮತ್ತೆ ಈಗಾಗಲೇ ಸಿದ್ದರಾಮಯ್ಯ ಕರ್ದಾರ ಕಬ್ಬಿನ ಎಲ್ಲಾ ಫ್ಯಾಕ್ಟ್ರಿಗಳು ಬಾಲಕರು ಕರ್ದಾರ ಅವ್ರು ಎಷ್ಟು ಮಂದಿ ಕೂರ್ತಾರೋ ಎಷ್ಟ್ ಮಂದಿ ಬಿಡ್ತಾರೋ ಗೊತ್ತಿಲ್ಲ ಯಾಕಂದ್ರೆ ಎಂಬತ್ತು ಎಂಬತ್ತೊಂಬತ್ತು ಫ್ಯಾಕ್ಟ್ರಿ ಇದಾವ್ ನಮ್ಮ ಕರ್ನಾಟಕದಾಗ ಅವೆಲ್ಲ ಯಾಕ ಮಂಡ್ಯ ಭಾಗದವ್ರು ಬರುದಿಲ್ಲ ನಮ್ ಉತ್ತರ ಕರ್ನಾಟಕದವರ ಬಿಜಾಪುರ ಬಾಲ್ಕೋಟಿ ಬೆಳಗಾವ ಏನ ಹುಬ್ಬಳ್ಳಿ ಧಾರವಾಡ ಏನ್ದವ್ ಅವಷ್ಟ್ರೆ ಯಾಕಂದ್ರೆ ಇಲ್ಲಿ ಒಂದ್ ಕಿಚ್ಚ ಅಲ್ಲಿಲ್ಲ ಅದಕ್ಕೆ ದಯಮಾಡಿ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋದು ಶಾಸಕರಿಗೆ ವಿನಂತಿ ಯಾಕಂತಂದ್ರೆ ಯಾಕಂತಂದ್ರ ಈಗಾಗಲೇ ನಮ್ ಫ್ಯಾಕ್ಟ್ರಿ ನಿಮ್ ತಾಲೂಕದಾಗ ನಮ್ ಚಾಲು ಐತಿ ನಿನ್ನಿಂದ ಚಾಲೋ ಐತಿ ನಿನ್ನಿತ್ತರ ಚಾ ಐತಿ ಯಾಕಂದ್ರ ಇವ್ರು ಹೇಳಿದ್ರೆ ಅಧ್ಯಕ್ಷರ ಏನೋ ಗಾಡ್ ಬಾಳ್ ಬಾಳ ನಿಂತವು ಒಳಗು ನಿಂತು ಮತ್ತೆ ಹೊರಗ ರಸ ಮೇಲೆ ಪಬ್ಲಿಕ್ ತೊಂದ್ರೆ ಆಗಬಾರ್ದು ಸಲುವಾಗಿ ಅವ್ನ ಕ್ರಶಿಂಗ್ ಮಾಡ್ರಿ ಉದ್ದು ನೀವು ಓಡ್ನಿ ಕೊಡದಾಡ್ರಿ ಅಂತ ಹೇಳಿ ನಾಯಿತಿ ಮಾಡ್ಯಾರ ಆದ್ರೂ ಅದಕ್ಕ ಅವ್ರಿಗೆ ನಿಮ್ ಎಂ ಡಿ ಅವ್ರಿಗೆ ಮಾತಾಡ್ತಾರ ಅಧ್ಯಕ್ಷರಿಗೆ ಮಾತಾಡ್ತಿದ್ರು ನೋಡ್ರಿ ಯಾಕೆ ನಾವು ಅಧ್ಯಕ್ಷ ಹೆಚ್ಚಿದ್ದೀವಿ ಅವ್ರು ಬೆಂಗಳೂರಾಗ ಹಾಸ್ಪಿಟಲ್ಗಳು ಬರತ್ತೆ ಮಲ್ನಾಂಗ ಹಚ್ಚಿ ಮಾತಾಡೀವಿ ರೀ ನೀವು ಮಲ್ನಾಂಗ್ ಹೇಳ್ ಬಿಡ್ರಿ ಫ್ಯಾಕ್ಟ್ರಿ ಬಂದ್ ಬಿಡ್ರಿಪಾ ಎಲ್ಲಾ ಫ್ಯಾಕ್ಟರಿ ಚಾಲ ಆದಾಗ ಅವ್ರು ಚಾಲೂ ಮಾಡ್ಲಿ ಯಾಕಂತಂದ್ರೆ ಘೋಷಣೆ ಮಾಡ್ಬೇಕ್ರೆ ಇಲ್ಲಾಂದ್ರೆ ಈಗ ಮೂರ್ ಸಾವಿರದ ನಾಲ್ಕು ರೂಪಾಯಿ ಅಲ್ಲಿ ನಾಕ್ ಬಂದಿರ್ತೀವಿ ನೀವು ಅದು ಹೆಚ್ಚು ಪ್ರಯತ್ನ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ಅಚಾನಕ್ ನೀವು ನಮ್ಗೆ ಕೈ ಸಿಕ್ಕಿರಿ ಅದಕ್ಕೆ ಪರವಾಗಿ ತೊಂದರೆ ಆಗ್ತದೆ ರೈತರು ಬಹಳ ಆಗ್ತದೆ ಬಹಳ ಹೇಳಿದ ಕಾರಣದಿಂದ ಕ್ಯಾಬಿನೆಟ್ ನೋಡ್ಗೆ ಎಲ್ಲ ರೈತರು ಕರೆಸಿ ಪಕ್ಕಲ್ಲ ಮಾತಾಡ್ತೀನಿ ಅಂತೇಳಿ ಹೇಳ್ ಕೇಳಿದ್ರು ಅವ್ರು ಎಷ್ಟು ಜನ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಇವತ್ತು ಅದನ್ನ ನೋಡಿಕೊಂಡು ಆಮೇಲೆ ಈಗ ನಾನು ಬರ್ಬೇಕಾದ್ರೆ ಧನಲಕ್ಷ್ಮಿ ಶುಗರ್ ಫ್ಯಾಂಟ್ರಿ ಹೋಗ್ತಾ ಇದ್ರು ನನ್ನ ನಾನು ಇವಾಗ ಬರ್ತಾ ಕೇಳಿದೆ ಧನಲಕ್ಷ್ಮಿ ನಡೀತಾ ಇದ್ದೀನಪ್ಪ ಅದು ಹೆಂಗೆ ಅಂತ ಈಗ ಫೋನ್ ಮಾಡಿ ಕೇಳಿದ್ವಿ ಅವ್ರೇನೋ ನಿನ್ನೆ ಅಧ್ಯಕ್ಷರು ಎಲ್ಲ ಏನೋ ಮೀಟಿಂಗ್ ಒಂದು ಮೀಟಿಂಗ್ ಸೇರಿ ಅವ್ರಲ್ಲ ಅಲ್ಲಿರೋ ರೈತರು ಅವರೆಲ್ಲ ಏನೋ ಒಪ್ಕೊಂಡಿದ್ದಾರೆ ಮೂರ್ ಸಾವಿರದ ಇನ್ನೂರ ಏನೋ ಒಪ್ಕೊಂಡಿದ್ದಾರೆ ಅಂತ ನನಗೆ ಯಾರು ಫೋನ್ ಮಾಡಿ ಕೇಳಿದಾರೆ ಒಪ್ಕೊಂಡಿದ್ರು ಸರ್ ನಾವು ಶುರು ಮಾಡಿದ್ವಿ ಸರ್ ನಮ್ಗೆ ನಾವು ಅಂತ ಹೇಳಿ ನಾನೇನು ಅನ್ಕೊಂಡೆ ಈಗ ಸದ್ಯಕ್ಕೆ ಮೂರ್ ಸಾವಿರದ ಇನ್ನೂರ ಐತ್ ಒಪ್ಕೊಂಡಿರ್ಬೋದು ಮುಂದ್ ಏನು ಅಕಸ್ಮಾತ್ ಮೂರ್ ಸಾವಿರದ ಐದು ಫಿಕ್ಸ್ ಆಗ್ತದೆ ಎಷ್ಟು ಆಗ್ತದೆ ಮಾಡ್ಮೇ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿರ್ಬೇಕು ಅಂತ ನಾನು ಅನ್ಕೊಂಡೆ ಆದ್ರೆ ಅವರು ಇಲ್ಲೆಲ್ಲ ಮೂರ್ ಸಾವಿರದ ಇನ್ನೂರ ಐವತ್ತು ಕೊಡಲ್ಲ ಮುಂದೆ ಬರುವ ದಿನಗಳಿಗೆ ಇವತ್ತಿನ ಮತ್ತೆ ವಾಪಸ್ ಹೋಗ್ಬೇಕಂತ ಇದ್ದೀವಿ ಆದಷ್ಟು ಮಾಡಿ ಆದಷ್ಟು ಎಲ್ಲರ ರೈತರ ಪರವಾಗಿ ನಾವು ಇನ್ನೂ ಕೋಲು ಕೂತ್ಸುವ ಎಲ್ಲ ಶಾಖಗಳು ಸೇರಿ ಹಾಕಿ ಹಾಕಿ ಆದಷ್ಟು ನಿಮ್ಮ ಬೆಳಗ್ಗೆ ಹೇಳಕ್ಕೆ ಪ್ರಯತ್ನ ಕೊಡ್ತೀನಿ ಅಂತ ನಾನು ಇದು ವೀರಭದ್ರೀರ್ಭದ ಮಾಡ್ಕೊಂಡು ಆಮೇಲೆ ಅದರಿಂದ ವೀರ್ಭದ ಐತಿರ ಅವ್ರಿ ಇನ್ನೊಂದ್ ಮೂರು ತಿಂಗಳ ಕೆಲಸ ಸ್ಟಾರ್ಟ್ ಮಾಡ್ತಿವಿ ಒಂದು ವರ್ಷದಲ್ಲಿ ನೀರಾವರಿ ಅದ ಕಂಪ್ಲೀಟ್ ಹಂಡ್ರೆಡ್ ನಾಡು ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ನಾನು ಮಾಡ್ಕೊಡ್ತೀನಿ ಅದು ಅಲ್ಲಿ ವೀರ್ಬದಐತ್ತ ಒಂದ್ ಕೋಡಿ ಆದಿಕೊಂಡ್ ಆಟನ್ ಮಾಡ್ಕೊಡಿ ಮಾಡಿದೆ ಮತ್ತೆ ಅದರಿಂದ ವೀರ್ಪದ ರೈತರಿಗೆ ಏನ್ ಬೇಕಾದ್ರೆ ಅನುಕೂಲ ಮಾಡ್ತೀನಿ ಮಾಲೀಕರು ಗೊತ್ತಿಲ್ಲ ತಂದೆ ಇದ್ದಾರೆ ನಲವತ್ತು ವರ್ಷ ದಿನ ಹೋರಾಡಿದ್ರೆ ವೀರ್ಬದ ಐತೆ ಆಗಿರ್ಲಿಲ್ಲ ಹಿಂದಿನ ಬಿರುಡೆಗೆ ರೈತರು ನಲವತ್ತಾರು ಕೋಟಿ ರೂಪಾಯಿ ಕೊಟ್ಟು ನಾನು ವೀರ್ಬದಐ ಮಾಡ್ತೇನೆ ಅದ್ರ ಹಿಂದಿನ ಸರ್ಕಾರ ಮಾಡಬಹುದಾಯ್ತು ನಾವು ಅವಾಗ ಏನ್ ಮಾಡಿದ್ರು ಅಷ್ಟೇ ಆಮೇಲೆ ಐದು ವರ್ಷ ಏನ್ ಮಾಡ್ಲೇ ಇಲ್ಲ ಯಾಕೆ ಮಾಡಲಿಲ್ಲ ಏನ್ ಅಂದ್ರೆ ನಮ್ಗೆ ಗೊತ್ತಾ ಇಲ್ಲ ಈ ಸಿದ್ದರಾಮಯ್ಯ ನವಾರ್ ಹಾಕಿಸಿ ನಾನು ಇನ್ನೊಂದು ಎರಡ್ ಮೂರು ದಿನ ಚಿಂತ ಆಗ್ತೀವಿ